ಮತ್ತೊಂದು ಹಂಚಿನ ಮನಿ ಕಾಲೇಜ್ನಾಗ ಹಾವು.
ಹಂಚಿನಮನಿ ಕಾಲೇಜ್.
ಏ ಬರ್ಲಿ ಬಿಡ್ರಿ, ಯಾಕೆ ಪಾಪ ಬರ್ಲಿ ಬಿಡ್ರಿ, ಬರ್ರಿ ಬರ್ರಿ. ಸ್ಟಾಪ್ ಮಾಡಿ. ಓಕೆ.
ಏ ನೀವ್ ಯಾಕೆ ಎದ್ರಾತೀರ ನೋಡಿ.
ಫ್ರೆಂಡ್ಸ್ ನಂದು ಅಂತೇಳಿ ಆತ ಹುಡುಗರ ಕಡೆ ಹೋಗಿ ಸ್ವಲ್ಪ ಅಷ್ಟು ಸಾಕು ಸಾಕು ಸಾಕು. ಹೆದರ್ಬೇಡ್ರಿ ಹೆದರ್ಬೇಡ್ರಿ, ಓ ಹೆದರ್ಬೇಡ್ರಿ ಹೆದರ್ಬೇಡ್ರಿ.
ಯಾರು ಹಿಡಿತೀರ? ಹಿಡಿತೀರಿ ಯಾರು?
ಓರಿಣ
ಭಾಳ ಕಡ ಅಂತಿತ್ರಿ ಇದು. ದಿನ ಕಾಲ ಕಾಲಾಗ ಅಡ್ಡಾಡ್ತಿತ್ತು ಇದು.
ದಿವಸ
ಇವತ್ತು ಸಿಕ್ಕಿತ್ತು ಅದು.
ಇದು ಬೆಳೆದ ಮಿನಿಮಮ್ ಹನ್ನೆರಡು ಫುಟ್, ಮಿನಿಮಮ್ ಎಷ್ಟು ಬೆಳೆದ್ರೆ ಹನ್ನೆರಡು ಫುಟ್ ಬೆಳೆದೈತಿ. ಇದು ಕಡಿದ್ರೆ ಒಂಥರ ಬ್ಲೇಡ್ ತೊಗೊಂಡು ಹೊಡೆದಂಗೆ ಸ್ಪೀಡ್ ಕಡಿತದೆ. ಇದು ಬಾಲಲ್ಲೇ ಹೊಡಿತಾರೆ, ಬಾಲಲ್ಲೇ ಹೊಡೆದ್ರೆ ಬಾಲ ಇದು ಬಂದಾಗಿದೆ. ಇವು ಇಡೀ ಹೆಗ್ನದು ಕಡ್ದಿರ್ತಾವೆ, ಹೆಗ್ನ ಮುಂಗಿ ತಿನ್ನಕ್ಕೆ ಹೋಗ್ತಾವಲ್ಲ, ಆ ಟೈಮ್ನಾಗ ಕಡಿದ್ರೆ ಇದು ಮಾಡ್ತೀವಿ. ಇದು ವಿಷಕಾರಿ ಅದು ನೋಡ್ಕೋಬೋದು. ಈ ರೇಟ್ ಜಾಸ್ತಿ ಅಂತಂದ್ರೆ ಇದ್ರ ಭಾಳ ಚೂಪ್ ಇರ್ತೈತೆ ತೆಳ್ಳಗೆ. ಅದು ವಿಷಕಾರಿ. ನಿಮ್ಗೆ ಎದಕ್ಕೆ ಹೇಳಾಗತ್ತೆ ಅಂದ್ರೆ ಇದು ಬಂದಾಗ ಹೆದರ್ಬೇಡ್ರಿಪ್ಪ, ದೂರ ಸರಿದ್ ಬಿಡ್ರಿ, ಹಿಡ್ಯಾಕ ಹೋಗ್ಬೇಡ್ರಿ. ವಿಷಕಾರಿ ಅಲ್ಲ ಅಂತೇಳಿ ಹಿಡ್ಯಾಕ ಹೋಗ್ಬೇಡ್ರಿ ಆತಲ್ಲ. ಅದು ಕಡಿದ್ರೆ ನಿಮ್ಮ ಬಾಡಿ ಒಳಗೆ ನಿಮ್ಗೆ ಏನೈತಿ ಅವ್ನು ಕೊಡ್ತದೆ. ಶುಗರ್ ಇದ್ರೆ ಬಿ ಪಿ ಇದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ ಇದು ಕಡಿದ್ರೆ. ಅಂದ್ರೆ ನಿಮ್ಗೆ ವಿಷ ಇರೋದಿಲ್ಲ.
ಬೇಡ
ಒಂದು ಚೀಲದಂಥದ್ದು ಏನ್ರಿ ಇದ್ರ ಕೊಡ್ರಿ.
ಇದು ನಾಗರಾವ್. ಇದು ಕಡಗಿಡಿದ್ರೆ
ಫಸ್ಟ್ ಫಸ್ಟ್ ಕೇಳಿಸ್ಕೊರಿ,
ಏಯ್ ಅಪ್ಪಿ, ಓಯ್, ಅವ್ರು ಏನ್ ಹೇಳತ್ತಾರ ಕೇಳ್ರಿ ಒಂದ್ ಇನ್ಫಾರ್ಮೇಶನ್ ಕೇಳ್ರಿ.
ಫಸ್ಟ್ ಕೇಳಿಸ್ಕೊರಿ. ಚೀರಾಡೋದ್ರಿಂದ ನಿಮ್ಗೆ ಅರ್ಥ ಆಗಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ.
ಕೇಳಬೇಕು. ನೀವು ಕೇಳೋದಿಲ್ಲ ಅಂದ್ರೆ ಹೆಂಗ್ ನೀವು ಸ್ಟೂಡೆಂಟ್ ಅಂತೀರಿ?
ಅವ್ರು ಏನ್ ಅಂತಾರ ಕೇಳ್ಕೊರಿ ಮೊದ್ಲ.
ಹಾಲು ಕುಡಿಯಲ್ಲ ಹಾಮ.
ಇದೇನೈತಲ್ಲ, ಇದಕ್ಕೆ ನಾಗರಾವ್ ಅಂತ ಹೇಳ್ತಾರೆ. ಇದ್ರ ವಿಷ ಬಂದು ನ್ಯೂರೋಟಾಕ್ಸಿಕ್ ಗುರ್ತತೆ.
ಅವ್ರು ಹಿಡ್ದಾರ, ಸುಮ್ಮನೆ ನಿಂದ್ರಿ ನೀವು.
ನ್ಯೂರೋಟಾಕ್ಸಿಕ್ ಅಂದ್ರೆ ನರಗಳಿಂದ ನಮ್ಮ ಬಾಡಿಗೆ ವಿಷ ಇರ್ತೈತಿ. ಓಕೆ, ಇದು ಕಡಿದ್ರೆ ನಮ್ಗೆ ಒಂದು ತಾಸು ಟೈಮ್ ಇರ್ತೈತಿ. ನಾವು ಕಡಿದ್ರೆ ಒಂದು ತಾಸು ಟೈಮ್ ಇರ್ತೈತಿ. ಮನುಷ್ಯ ಏನು ಮಾಡ್ಬೇಕಪ್ಪ ಅಂದ್ರೆ ಹಾವು ಕಡ್ದಾಗ ಹೆದರಬಾರ್ದು. ಹಿಂಗೆ ಅರ್ಬಿ ಕಟ್ಟೋದು, ಉರಿ ಕಟ್ಟೋದು ಎಂದೂ ಮಾಡ್ಕೋಬಾರ್ದು. ಯಾಕಂದ್ರೆ ಅದು ಕಟ್ಟಿದ್ರೆ ಏನಾಗ್ತದೆ ಅಂದ್ರೆ ಗ್ಯಾಂಗ್ರೀನ್ ಆಗಿಬಿಡ್ತೈತಿ. ಒಂದೇ ಕಡೆ ವಿಷ ನಿಂತು ಗ್ಯಾಂಗ್ರೀನ್ ಆಗ್ತೈತಿ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಎದಿ ಗಟ್ಟಿ ಇಟ್ಕೊಂಡು ಆರಾಮ್ ಹಾಸ್ಪಿಟ್ಲಿಗೆ ಹೋಗಬೇಕು. ದಾರ ಅದು ಕಟ್ಟೋದು ಮಾಡಿದ್ರೆ ಏನಾಗ್ತದೆ, ಪ್ರಾಬ್ಲಮ್ ಆಗ್ತದೆ. ಎದಿ ಎಬ್ಸಾಕತ್ತಿಲ್ಲ ಆಯ್ತು.
ಅದ್ರಾಗ ಒಂದ್ ಐತಿ ಮತ್ತೆ.
ಇದೇ ಸ್ಟಾಪ್. ಈಗ ನೋಡಿದ್ರಲ್ಲ, ಇದಕ್ಕೆ ಇದಕ್ಕೆ ಏನು ಫರಕ್ ಐತಿ?
ಒಂದ್ ಸೆಕ್ ಸೈಲೆಂಟ್.
ಇದು ಗಂಡು, ಇದು ಹೆಣ್ಣು ಅಂತ ಹೇಳ್ತೀವಿ, ಹೌದಲ್ಲ? ಇದ್ರೊಳಗ ಗಂಡು ಹೆಣ್ಣು ಇರ್ತಾವು, ಇದ್ರೊಳಗ ಗಂಡು ಹೆಣ್ಣು ಇರ್ತಾವ. ಅದೇ ಹೆಂಗ್ ಗುರ್ತಾಗತ್ತೆ? ಫಸ್ಟ್ ಕೇಳ್ಬೇಕು, ಆಮೇಲೆ ಅಡ್ಡತಿಡ್ಡ ಮಾತಾಡ್ಬೇಕು.
ಏ, ಇನ್ಫಾರ್ಮೇಶನ್ ಕೇಳ್ರಿ ಮೊದ್ಲು.
ಹಾಂ, ನಾವ್ ಯಾಕೆ ಹೇಳ್ತೇವೆ ಅಂದ್ರೆ ಗಂಡು ಹೆಣ್ಣು ಅನ್ನಕ ಇದೇ ಜಾತಿ ಬೇರೆ, ಇದೇ ಜಾತಿ ಬೇರೆ. ಇದಕ್ಕೆ ಇದಕ್ಕೆ ಹೆಂಗ್ ಕೊಡ್ತೈತಿ? ಆಕಳಕ್ಕೆ ಎಮ್ಮಿ ಕೊಡೋಕೆ ಆಕೈತೆ ನಾವು ಆಗೋದಿಲ್ಲಲ್ಲ. ಹಂಗ ಇದ್ರೊಳಗೆ ಗಂಡು ಹೆಣ್ಣು ಇರ್ತಾವ, ಇದ್ರೊಳಗೆ ಗಂಡು ಹೆಣ್ಣು ಇರ್ತಾವ. ಒಂದೂರ ಐವತ್ತಾರು ಜಾತಿ ಹಾವುಗಳೊಳಗೆ ಗಂಡು ಹೆಣ್ಣು ಗಂಡು ಹೆಣ್ಣು ಬೇರೆ ಬೇರೆ ಇರ್ತಾವೆ. ಇದಕ್ಕೆ ಇದಕ್ಕೆ ಜಾಯಿಂಟ್ ಆಗೋದಿಲ್ಲ. ಮೀನ್ ಫೈಟ್ ಮಾಡ್ತಾವೆ ಯಾವಾಗ ತನ್ನ ಏರಿಯಾ ಸಂಬಂಧ ಫೈಟ್ ಮಾಡ್ಕೊಂತಾವ ಅಷ್ಟೇ. ನೋಡಿದ್ರಲ್ಲ ಈಗ ಈ ಹಾವು ಬಂದ್ರೆ ಮುಟ್ಟಕ್ಕೆ ಹೋಗ್ಬೇಡ್ರಿ, ಹೊಡ್ಯಾಕ ಹೋಗ್ಬೇಡ್ರಿ. ಇದನ್ನ ಕೈ ಬಿಟ್ಬಿಡಿ, ತಂಪರ್ದಾಗ ಹೋಗ್ತೈತಿ. ಇದು ಬಂದ್ರೆ ಕರೀರಿ, ನಾವು ಹಿಡ್ಕೊಂಡಾಗ ಮತ್ತೆ ದೂರ ಹೋಗ್ತೀವಿ. ಹ್ಞೂ ಚಿಲ್ಲಾಡಿ ಐತದ ಫೋಟೋ ಹೊಡಿ, ಎರಡು ಎರಡು ಫೋಟೋ ಹೊಡಿ, ಎರಡು.
ಹಾಂ, ಹಿಡೀರಿ ಒಂದು.
ಇದತ್ತ.